ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರ ವಿರುದ್ಧ ಹಿರಿಯೂರಿನಲ್ಲಿ ಅವಹೇಳನಕಾರಿ ಭಾಷಣ. ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿರುವ ಕಾರ್ಮಿಕ ಮಂಡಳಿಯ ಉಪಾಧ್ಯಕ್ಷ ಜಿಎಸ್ ಮಂಜುನಾಥ್ ಕ್ಷಮೆಯಾಚನೆ ನೀಡಬೇಕು ಎಂದು ಬಿಜೆಪಿ ಮಂಡಲ ಅಧ್ಯಕ್ಷ ಸೂರ್ನಹಳ್ಳಿ ಶ್ರೀನಿವಾಸ್ ಒತ್ತಾಯಿಸಿದ್ದಾರೆ. ಇವರು ನಗರದ ಸರ್ಕಾರಿ ಬಸ್ ನಿಲ್ದಾಣದ ಮುಂಭಾಗ ಬಿಜೆಪಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಇವರು, ದೇಶದ ಪ್ರಧಾನಿ ನರೇಂದ್ರ ಮೋದಿಜಿ ದೇಶದ ಸರ್ವತೋನ್ಮುಖ ಅಭಿವೃದ್ಧಿಯತ್ತ ದೇಶವನ್ನ ಕೊಂಡೊಯ್ಯುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಹಿರಿಯೂರಿನ ಒಬ್ಬ ಕೆಲಸಕ್ಕೆ ಬಾರದ ಕಾಂಗ್ರೆಸ್ ಕಾರ್ಯಕರ್ತ ದೇಶದ ಪ್ರಧಾನಿ ವಿರುದ್ಧ ಭಾಷಣದಲ್ಲಿ ಅವಹೇಳನಕಾರಿ ಭಾಷಣ ಮಾಡಿ ಬಿಜೆಪಿಯ ಕಾರ್ಯಕರ್ತರ ಕೆಂಗಣ್ಣಿಗೆ ಗುರಿಯಾಗಿದ್ದಾನೆ. ಇದು ತಾಲೂಕು ಮಟ್ಟದ ಆದರೆ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ರಾಷ್ಟ್ರಪತಿ ಮುರ್ಮುರ್ಜಿ ಅವರು ಹಾಗೂ ಪ್ರಧಾನಿ ನರೇಂದ್ರ ಮೋದಿಜಿ ಅವರಿಗೆ ಏಕವಚನದಲ್ಲಿ ಮಾತನಾಡಿ ತಮ್ಮ ಕಾಂಗ್ರೆಸ್ ಅಸ್ತಿತ್ವವನ್ನ ಕಳೆದುಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ಮುಖಂಡರುಗಳು ಸೋಲಿನ ಭೀತಿಯಿಂದ ತಮ್ಮ ನೈತಿಕತೆಯನ್ನ ಕಳೆದುಕೊಂಡು ನಾಲಿಗೆ ಹರಿಬಿಟ್ಟಿರುವುದು ಖಂಡನೀಯ. ಇದೇ ರೀತಿ ಮುಂದುವರಿದರೆ ಬಿಜೆಪಿ ಕಾರ್ಯಕರ್ತರು ಕಪ್ಪು ಬಾವುಟದೊಂದಿಗೆ ಪ್ರತಿಭಟನೆಯ ಮೂಲಕ ಉತ್ತರಿಸಬೇಕಾಗುತ್ತದೆ. ಇನ್ನಾದರೂ ಕಾಂಗ್ರೆಸ್ ಕಾರ್ಯಕರ್ತರು ತಮ್ಮ ನಾಲಿಗೆಯನ್ನ ಹಿಡಿತದಲ್ಲಿ ಇಟ್ಟುಕೊಂಡು ಮಾತನಾಡಿದರೆ ಒಳ್ಳೆಯದು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಅಸ್ತಿತ್ವವನ್ನ ನಿರ್ನಾಮ ಮಾಡುತ್ತೇವೆ. ಅಲ್ಲದೆ ಹಿರಿಯೂರಿನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತ ಪ್ರಧಾನಿ ನರೇಂದ್ರ ಮೋದಿಜಿ ಅವರ ಬಗ್ಗೆ ಅವಹೇಳನಕಾರಿ ಭಾಷಣ ಮಾಡಿದ್ದಕ್ಕೆ ಕ್ಷಮೆಯಾಚಿಸಬೇಕು ಎಂದು ಉಗ್ರವಾಗಿ ಒತ್ತಾಯಿಸಿದರು. ಇನ್ನು ಈ ಸಂದರ್ಭದಲ್ಲಿ ಬಿಜೆಪಿ ಕಾರ್ಯಕರ್ತ ಮಂಜುನಾಥ್ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಮೋದಿ ಅವರ ಅಭಿವೃದ್ಧಿ ಸಹಿಸಲಾರದೆ ಅವಹೇಳನಕಾರಿ ಭಾಷಣಗಳನ್ನ ಅಲ್ಲಲ್ಲಿ ಮಾಡುತ್ತಿದ್ದಾರೆ. ಧೈರ್ಯವಿದ್ದರೆ ಲೋಕಸಭಾ ಚುನಾವಣೆಯನ್ನ ಎದುರಿಸಲಿ. ಸೋಲಿನ ಭೀತಿಯಲ್ಲಿ ಹತಾಶರಾಗಿ ಬಿಜೆಪಿ ಹಿರಿಯ ಮುಖಂಡರುಗಳಿಗೆ ತಮ್ಮ ನಾಲಿಗೆಯನ್ನ ಹರಿಬಿಟ್ಟು ಜನಸಾಮಾನ್ಯರನ್ನ ರೊಚ್ಚಿಗೆಬ್ಬಿಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ನಾಯಕರುಗಳ ಭಾಷಣ ರೀತಿ ನಿಯಮಗಳನ್ನ ಪಾಲಿಸಿ ನಿಮ್ಮ ಉದ್ದಟತನದ ಭಾಷಣಗಳನ್ನ ನಡೆಯುವುದಿಲ್ಲ. ಇಲ್ಲವಾದರೆ ಜನರೇ ನಿಮ್ಮ ಬಾಯನ್ನ ಮುಚ್ಚಿಸುತ್ತಾರೆ ಎಂದು ಆಕ್ರೋಶ ಹೊರಹಾಕಿದ್ರು. ಇನ್ನು ಈ ವೇಳೆ ಬಿಜೆಪಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಾಳಿಮಂಡಿ ರಾಮದಾಸ್, ಕಾಂತರಾಜ್, ಈಶ್ವರ್ ನಾಯಕ್, ವೀರೇಶ್, ಮನೋಜ್, ಜಗದಾಂಬ ಸೇರಿದಂತೆ ಬಿಜೆಪಿಯ ಅನೇಕ ಮುಖಂಡರುಗಳು ಭಾಗಿಯಾಗಿದ್ದರು. Mounesh Achar, N K S T V four news, Challakere.
G S Manjunath ಅವರು ನಿನ್ನೆ ಒಂದು ಕಾಂಗ್ರೆಸ್ ಸಭೆಯಲ್ಲಿ ಒಂದು ಶಾಸಕರು ಮತ್ತೆ ಅಲ್ಲಿರೋ ಸಚಿವರು ಸಹ ಉಪಸ್ಥಿತರಿದ್ದಾರೆ. ಅಂತ ಸ್ಥಾನದಲ್ಲಿದ್ದಾಗ ಮಾನ್ಯ ಪ್ರಧಾನಮಂತ್ರಿಗಳವ್ರನ್ನ ಅವಹೇಳನಕಾರಿಯಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಅಂದ್ರೆ ಅದು ಆ ಹೇಳಿಕೆ ಅದು ಅವ್ರಿಗೆ ಸಮಂಜಸವಲ್ಲ. ಆ ಕಾಲಲ್ಲಿ ತಗೊಂಡು ಹೊಡೆಯಂಥ ಪದ್ಧತಿ ನಮ್ಮಲ್ಲಿಲ್ಲ. ಅವ್ರಿಗೊಂದು ಪರಿಜ್ಞಾನನೂ ಸಹ ಅವ್ರ ಜೊತೆ ಇರಬೇಕು. ಹಾಗಾಗಿ ನಾವೊಬ್ಬ ಸಮಾಜದಲ್ಲಿ ನಾವೊಬ್ಬ ಸಾಮಾಜಿಕ ಕಾರ್ಯಕರ್ತರಾದಾಗ ಯಾವ ಥರ ಸಮಾಜದಲ್ಲಿ ನಾವು ನಡ್ಕೊಬೇಕಂದಾಗ ಅವ್ರದ್ದೊಂದು ಪರಿಜ್ಞಾನ ಇರಬೇಕು.
ಆ ಹೇಳಿಕೆ ಖಂಡಿಸ್ತಿದೀವಿ ನಾವು. ಏನು ಈಗ ಈಗ ತಾನೇ ಬಿ ಜೆ ಪಿ ಕಚೇರಿಯಲ್ಲಿ ಒಂದು ಪ್ರೆಸ್ ಮೀಟ್ ಮುಖಾಂತರ ಈಗ ಚಿತ್ರದುರ್ಗ ಕಾಂಗ್ರೆಸ್ ಕಚೇರಿ ಮುಂದೆ ಮುಂದ್ಗಡೆ ಒಂದು ಒಂದು ಮುತ್ತಿಗೆ ಹಾಕ್ತಿದ್ವಿ, ಕಾಂಗ್ರೆಸ್ ಕಚೇರಿ ಮುತ್ತಿಗೆ ಹಾಕ್ತಿದೀವಿ. ಬಂದು ಕ್ಷಮೆ ಯಾಚಿಸ್ಬೇಕು. ಕ್ಷಮೆ ಯಾಚಿಸ್ತಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡಿ ಇಡೀ ಜಿಲ್ಲಾದ್ಯಂತ ಒಂದು ಹೋರಾಟ ಸ್ವರೂಪನ ರೂಪಿಸಿ ಒಂದು ಅವ್ರು ಎಲ್ಲೇ ಬಂದ್ರು, ಈಗೇನವ್ರು ಕಾರ್ಮಿಕ ಇಲಾಖೆ ಒಂದು ಉಪಾಧ್ಯಕ್ಷ ಆಗಿದ್ದಾರೆ, ಎಲ್ಲೇ ಬಂದ್ರು ಸಹ ಅವ್ರಿಗೆ ಗೆರಾವ್ ಹಾಕಿ ಯಾವುದೇ ಕಾರ್ಯಕ್ರಮಕ್ಕೂ ಅವ್ರನ್ನ ಅವ್ರನ್ನ ಉಪಸ್ಥಿತಿ ಇಲ್ದಂಗೆ ಅಡ್ಡಿ ಹಾಕಿ ಅವ್ರು ಇಡೀ ಜಿಲ್ಲೆಯಿಂದ ಬಹಿಷ್ಕಾರ ಮಾಡ್ಬೇಕಂತೇಳಿ ಇಡೀ ನಮ್ಮ ಬಿಜೆಪಿ ಈ ಒಂದು ಯುವಕರ ತಂಡ, ಅದೇ ರೀತಿ ಇಡೀ ದೇಶದ ಒಂದು ಪ್ರಧಾನಮಂತ್ರಿಗಳೇನು ಈಗ ನಮ್ಮಲ್ಲಿದ್ದಾರೆ, ಇದೇ ತರ ಇನ್ನೊಂದು ಹೇಳಿಕೆ ಆದ್ರೆ ಅಸ್ಸಾಮಲ್ಲಿ ಕೇಸ್ ಕೊಡ್ತೀವಿ ನಾವು. ಅಸ್ಸಾಂ ಕೋರ್ಟ್ಗೆ ಓಡಾಡ್ಬೇಕು ಅವ್ರು. ಮಂಜುನಾಥ್ ಅವ್ರ ವಿರುದ್ಧ ಅಸ್ಸಾಮಲ್ಲಿ ಕೇಸ್ ಹಾಕ್ತೀವಿ ನಾವು. ಅವ್ರ ಕೋರ್ಟ್ಗೆ ಓಡಾಡಕ್ಕೆ ಅವ್ರ ಜೀವನ ಎಲ್ಲ ಕಳಿಬೇಕು, ಆ ತರ ಮಾಡ್ತೀವಿ ನಾವು. ಇಡೀ
ಸರ್, ಏನೆಲ್ಲ ಏನೆಲ್ಲ ಬೈದಿದ್ದಾರೆ ಅವರು? ಅವಹೇಳನಕಾರಿ ಮಾತನಾಡ್ತಂದ್ರಲ್ಲ, ಏನೆಲ್ಲ ಬೈದಿದ್ದಾರೆ?
ಆ ಪದಗಳನ್ನ ಬಳಸಬಾರ್ದು ನಾವು. ಒಬ್ಬ ಪ್ರಧಾನಿ ಬಗ್ಗೆ ಆ ತರ ಪದಗಳು, ಆ ಕಾಲಲ್ಲಿ ತಾಂಡು ಹೊಡಿಯಂತ ಪದಗಳನ್ನು ಬಳಸಬಾರ್ದು ಅವರು.
ಹ್ಞೂ ಹ್ಞೂ ಹ್ಞೂ
ಅದು ನಾವು ಕಾರ್ಯಕರ್ತರಾಗಿ ಬಳಸಬಾರ್ದು.
ಹ್ಞೂ
ಹಾಗಾಗಿ ಅದು ತುಂಬಾ ಖಂಡಿಸ್ತೀವಿ ನಾವು, ಇಡೀ ಕಾರ್ಯಕರ್ತರು ತುಂಬಾ ಖಂಡಿಸ್ತೀವಿ ನಾವು, ಆ ಪದನ ಖಂಡಿಸ್ತೀವಿ.
ಹ್ಞೂ
ಆ ಕಾಂಗ್ರೆಸ್ ಸಂಸ್ಕೃತಿನೇ ಇಲ್ಲ ಅವ್ರಿಗೆ, ಯಾವುದೇ ಸಂಸ್ಕೃತಿ ಇಲ್ಲ. ಮೊನ್ನೆ ನಿಮಗೆ ಗೊತ್ತಿರ್ಬೋದು, ಕಳೆದ ಬಾರಿ ಮೊನ್ನೆ ಎಸ್ ಸಿ ಎಸ್ ಟಿ ಒಂದು ಸಮಾವೇಶದಲ್ಲಿ ಅವ್ರದ್ದು ಮುಖ್ಯಮಂತ್ರಿ ಅವರು ಮಾನ್ಯ ದ್ರೌಪದಿ ಮುರ್ಮು ಅವ್ರಿಗೆ ಒಂದು ಅಲ್ಲಿ ಸಹ ಒಬ್ಬ ಮುಖ್ಯಮಂತ್ರಿಯವರು ಅವಹೇಳನಕಾರಿಯಾಗಿ ಹೇಳಿಕೆ ಕೊಡ್ತಾರೆ, ಅವಳು ಇವಳು ಅನ್ನೋ ಪದ ಬಳಸ್ತಾರೆ.
ಹ್ಞೂ
ಹಾಗಾಗಿ ಅದೇ ಏನು ಮುಖ್ಯಮಂತ್ರಿಗಳು ಏನ್ ಹೇಳ್ತಾರೆ ಅದೇ ರೀತಿ ಅವ್ರ ಕಾರ್ಯಕರ್ತರು ಹೇಳ್ತಾರೆ.
ಹ್ಞೂ
ಆ ಮೇಟಿಗೂಟನೇ ಸರಿ ಇಲ್ಲ ಅಂದ್ಮೇಲೆ ಹಿಂದೆ ಬಂದಂತ ಒಂದು ಕಾರ್ಯಕರ್ತರು ಯಾವ ತರ ಇರ್ತಾರೆ ಒಂದು ಅವರೊಂದು ಅವಲೋಕನೆ ಮಾಡ್ಕೊಬೇಕು.
ಹೌದು, thank you.
Modi ಅವರಂದ್ರೆ ಇಡೀ ದೇಶನೇ ಕೊಂಡಾಡಂತ ನಾಯಕ. ಅವ್ರ ಬಗ್ಗೆ ಮಾತಾಡಬೇಕಾದ್ರೆ ಯೋಗ್ಯತೆ ಇಟ್ಕೊಂಡು, ಜ್ಞಾನ ಇಟ್ಕೊಂಡು ಮಾತಾಡ್ಬೇಕಂತೇಳಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ.